ಗೃಹಜ್ಯೋತಿ ಬಳಕೆದಾರರಿಗೆ ಕಾದಿದೆ ತ್ರಿಬಲ್ ಶಾಕ್ ಗ್ಯಾರಂಟಿ. ಒಮ್ಮೆಗೆ 3 ಶಾಕ್ ಅನ್ನ ಕೊಡಲು ಮುಂದಾಗಿದೆ ಕೆಇಆರ್‌ಸಿ. karnataka ವಿದ್ಯುತ್ ಶಕ್ತಿ ನಿಯಂತ್ರಣ ಆಯೋಗದಿಂದ ಸರ್ಕಾರಕ್ಕೆ 3 ಮನವಿಯನ್ನ ಮಾಡಲಾಗಿದೆ. ಶಾಕ್ ನಂಬರ್ 1, ವಿದ್ಯುತ್ ಯೂನಿಟ್ ದರ ಹೆಚ್ಚಳ ಮಾಡುವಂತೆ ಮನವಿ ಮಾಡ್ತಿದ್ದಾರೆ. ಶಾಕ್ ನಂಬರ್ 2, ಜನರಿಂದಲೇ ಗೃಹಜ್ಯೋತಿ ಬಿಲ್ ವಸೂಲಿಗೆ ಮನವಿ. ಶಾಕ್ ನಂಬರ್ 3, ಜನರಿಂದ ಸಂಗ್ರಹ ಮಾಡಬಾರದು ಎಂದ್ರೆ ಅಡ್ವಾನ್ಸ್ ಸಬ್ಸಿಡಿ ಕೊಡಿ ಅನ್ನೋದಾಗಿ ಹೇಳ್ತಿದ್ದಾರೆ. ವಿದ್ಯುತ್ ದರ ಕನಿಷ್ಠ 37 ಪೈಸೆ ಇನ್ನು ಗರಿಷ್ಠ 1.32 ರೂಪಾಯಿಗೆ ಹೆಚ್ಚಿಸಲು ಕೆಇಆರ್‌ಸಿ ಮನವಿ ಮಾಡ್ತಿದೆ. ಎಸ್ಕಾಂಗಳ ವಿಚಾರಣೆ ಮುಗಿದಿದ್ದು ಫೆ.27ರಂದು ಅಭಿಪ್ರಾಯ ಸಂಗ್ರಹಣೆ ಮುಕ್ತಾಯ ಆಗುತ್ತೆ. ಏಪ್ರಿಲ್ 1ರಿಂದ ಕೆಇಆರ್‌ಸಿ ಸಲ್ಲಿಸಲಿರುವಂತಹ ನೂತನ ದರ ಪ್ರಸ್ತಾಪನೆ ಜಾರಿಯಾಗುವ ಸಾಧ್ಯತೆ ಇದೆ. ಗೃಹಜ್ಯೋತಿ ಸಬ್ಸಿಡಿ ಹಣವನ್ನ ಅಡ್ವಾನ್ಸ್ ಆಗಿ ಪಾವತಿಸಲು ಸರ್ಕಾರಕ್ಕೆ ಮನವಿ ಮಾಡಲಾಗಿದೆ. ಮುಂಗಡವಾಗಿ ಹಣವನ್ನ ಕೊಡಲು ಆಗದೇ ಇದ್ರೆ ಜನರಿಂದ ವಸೂಲಿ ಮಾಡೋದಕ್ಕೆ ಅವಕಾಶ ಕೊಡಿ. ರಾಜ್ಯ ಸರ್ಕಾರಕ್ಕೆ ಕೆಇಆರ್‌ಸಿ ಮೂಲಕ ವಿದ್ಯುತ್ ನಿಗಮಗಳ ಒಕ್ಕೊರಲಿನ ಮನವಿ ಇದು. 3-4 ತಿಂಗಳು ಬಾಕಿ ಉಳಿಸ್ಕೊಂಡೇ ಗೃಹಜ್ಯೋತಿ ಹಣ ಪಾವತಿಸುತ್ತಿರುವಂತಹ ರಾಜ್ಯ ಸರ್ಕಾರ. ಫಲಾನುಭವಿಗಳು ಬಿಲ್ ಕಟ್ಟಿ ಸರ್ಕಾರದಿಂದ ರೀಫಂಡ್ ಅನ್ನ ಮಾಡಿಸ್ಕೊಳ್ಳಿ ಅನ್ನೋದಾಗಿ ಕೇಳ್ತಿದ್ದಾರೆ. ಗೃಹಜ್ಯೋತಿ ಬಳಕೆದಾರರಿಗೆ ಮತ್ತು ವಿದ್ಯುತ್ ಬಳಕೆದಾರರಿಗೆ ಶಾಕ್ ಗ್ಯಾರಂಟಿ. ಗ್ಯಾರಂಟಿ ಯೋಜನೆಗಳು ಸರ್ಕಾರದ ಬೊಕ್ಕಸಕ್ಕೆ ಹೊರೆಯಾಗ್ತಿರುವಂತಹ ಹೊತ್ನಲ್ಲೇ ಗೃಹಜ್ಯೋತಿ ಸಬ್ಸಿಡಿ ಹಣವನ್ನ ಸರ್ಕಾರ ಮುಂಗಡವಾಗಿ ಪಾವತಿಸದೇ ಇದ್ರೆ ಅದನ್ನ ಜನರಿಂದಲೇ ವಸೂಲಿ ಮಾಡೋದಕ್ಕೆ ಅವಕಾಶ ನೀಡುವಂತೆ ರಾಜ್ಯದ ವಿವಿಧ ಎಸ್ಕಾಂಗಳು karnataka ವಿದ್ಯುತ್ ಶಕ್ತಿ ನಿಯಂತ್ರಣ ಆಯೋಗ ಕೆಇಆರ್‌ಸಿಗೆ ಮನವಿಯನ್ನ ಮಾಡಿದೆ. ಒಂದು ವೇಳೆ ಈ ಪ್ರಸ್ತಾವನೆಯನ್ನ ಕೆಇಆರ್‌ಸಿ ಒಪ್ಪಿದ್ದೇ ಆದಲ್ಲಿ ಸಬ್ಸಿಡಿ ಪಡೀತಿರುವಂತಹ 1.70 ಗ್ರಾಹಕರು ತಮ್ಮ ವಿದ್ಯುತ್ ಬಿಲ್ ಅನ್ನ ಮೊದಲಿಗೆ ಎಸ್ಕಾಂಗಳಿಗೆ ಪಾವತಿಯನ್ನ ಮಾಡಿ, ಅದಾದ ಮೇಲೆ ಸರ್ಕಾರದಿಂದ ಕ್ಲೇಮ್ ಮಾಡಿಕೊಳ್ಳುವಂತ ಒಂದು ವಾತಾವರಣ ಸೃಷ್ಟಿಯಾಗತ್ತೆ. ಎಂಥದ್ದೊಂದು ಬೆಳವಣಿಗೆಯ ನಡುವೆಯೂ ಕೂಡ ಎಸ್ಕಾಂ ಸೇರಿ ವಿವಿಧ ಎಸ್ಕಾಂಗಳು ವಿದ್ಯುತ್ ದರ ಹೆಚ್ಚಳ ಮಾಡೋದಕ್ಕೂ ಕೂಡ ಪ್ರಸ್ತಾಪನೆಯನ್ನ ಸಲ್ಲಿಕೆ ಮಾಡ್ತಿದೆ. ಹಾಗಾಗಿ ಈಗ ರಾಜ್ಯದ ಜನರಿಗೆ ಶಾಕ್ ಮೇಲೆ ಶಾಕ್ ಎದುರಾಗ್ತಾ ಇದೆ. ಈ ಮೂಲಕ ರಾಜ್ಯ ಸರ್ಕಾರ ಮೂರು ಶಾಕಿಂಗ್ ಗ್ಯಾರಂಟಿಯನ್ನ ಕೊಟ್ಟಿದೆ ಅನ್ನೋ ಮಾತುಗಳು ಸಾರ್ವಜನಿಕ ವಲಯದಲ್ಲಿ ಕೇಳಿಬರ್ತಾ ಇದೆ.